Welcome back to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನನ್ನ ಚಾನಲಲ್ಲಿ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಹಾಗೆ ಲೈವ್ ಅನ್ಲಾಕ್ ಆಗಿದೆ ಅಂತಲೇ ಹೇಳ್ಬೋದು. ಆದರೆ ನಾನು ಲೈವ್ ಮಾಡೋ ಸ್ಥಿತಿಯಲ್ಲಿ, ಯಾಕಂದರೆ ಲೈವ್ ಅಂದರೆ ಒಂದೊಂದು ತಾಸು ಗಟ್ಟಲೆ ಕೂಡಬೇಕು, ಅದಕ್ಕೆ ನಂಗೆ ಟೈಮ್ ಇಲ್ಲ, ಮಕ್ಕಳನ್ನ ನೋಡ್ಕೋಬೇಕು. ಹಾಗಾಗಿ ನನಗೆ ಸಾಧ್ಯವಾದಷ್ಟು ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಅದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂಗೆ ಸಪೋರ್ಟ್ ಮಾಡಿ. ಓನಮ್ಮ ಹೇಳ್ರಿ ಮಗಳು ಈಗ ಅಂಬೆಗೆ ಗಾಲಿಲ್ಲ ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ ಮಗಳು. ಅಲ್ಲ ಬಂಗಾರಿ, ಬಂಗಾರಿ ಅಂಬೆಗಾಲಿ ನಡಿತೇನಾ? ಹಾಂ, ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ ನೋಡ್ರಿ. ತುಂಬ ಆ್ಯಕ್ಟಿವ್ ಆಗಿರ್ತಾಳೆ, ಅದು ತುಂಬ ಖುಷಿ ಆಗುತ್ತೆ. ಬಟ್ ಯಾವಾಗಲೂ ಎತ್ಕೊಂಡೇ ಇರಬೇಕು ಇವಳಿಗೆ, ಹಂಗಾದ್ರೆ ಸಮಾಧಾನ. ಇಲ್ಲ ಕುತ್ಕೊಂಡಿರ್ಬೇಕು ಅವಳ ಮುಂದೆ, ಆವಾಗಲೇ ಸಮಾಧಾನ ಆಕೆಗೆ. ಎಲ್ಲ ಬಿಟ್ಟೋಗ್ಬಿಟ್ರೆ ಆಯಿತು, ಏನು ಕೆಲಸ ಮಾಡಿಸ್ಕೊಡಲ್ಲ. ಹಂಗಾಗಿ ನಾನು ಅವಳನ್ನ ಜಾಸ್ತಿ ಬಿಟ್ಟೋಗಲ್ಲ, ಎತ್ಕೊಂಡಿದ್ರೆ ಎತ್ಕೊಂಡಿರ್ತೀನಿ. ಅಡುಗೆ ಅವಳು ಮಲಗಿದಾಗ ಎಲ್ಲ ಕೆಲಸ ಮಾಡ್ಕೊಳ್ಳೋದು ನಾನು. ಹಂಗಾಗಿ ಇವತ್ತೊಂದು ಸಖತ್ ಟೇಸ್ಟಿ ಆದಂಥ ರೆಸಿಪಿನ ನನ್ನ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಇದು ನಮ್ಮ ಮನೆಯವರು ಯಜಮಾನ್ರು ಮಾಡಿರೋ ರೆಸಿಪಿ ಅಂತಲೇ ಹೇಳ್ಬೋದು. ಅವ್ರು ಮಾಡಿರೋ, ಸುಮ್ಮನೆ ಮಾತಾಡತ್ತಾರ, ಅವ್ರು ಮಾಡಿರೋ ಕೈ ರುಚಿ ಅಂತಲೂ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ಇವತ್ತು ಬನ್ನಿ, ಆ ಏನೇನು ರೆಸಿಪಿ ಅಂದರೆ ರೆಸಿಪಿನ ಯಾವ ಥರ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ, ಹಾಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ರೆಸಿಪಿನ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್ ಬನ್ನಿ ಇವತ್ತು ರೆಸಿಪಿ ನೋಡ್ಕೊಂಡು ಬರೋಣ. ತುಂಬ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಚಪಾತಿ ಮಾಡಿಟ್ಕೊಂಡಿದ್ದೀನಿ ಆಲ್ರೆಡಿ. ಇಲ್ಲಿ ನಾನು ಕ್ಯಾಬೇಜ್ ಸಣ್ಣದಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಇದರಲ್ಲೇ ಇರೋದು ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಲೇಬೇಕು ಇದನ್ನು. ಈ ಥರ ಕ್ಯಾಬೇಜೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಫ್ರೈ ಮಾಡಿಟ್ಕೊಂಡು ನಾನು ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಕರಿಬೇವು ಇದಿಷ್ಟು ತೊಗೊಂಡಿದ್ದೀನಿ. ಸಿಂಪಲಾಗಿ ಮಾಡ್ಬೋದು, ಟೇಸ್ಟ್ ಮಾತ್ರ ಆಸಮಾಗಿರುತ್ತೆ ಅಂತಲೇ ಹೇಳ್ಬೋದು. ಕುಕ್ಕರಲ್ಲಿ ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ, ಅವು ಚಟಪಟ ಅಂತ ಸಿಡಿಲಿ. ಜೀರಿಗೆ ಚೆನ್ನಾಗಿ ಫ್ರೈ ಆದ್ರೇ ಅದು ಚೆನ್ನಾಗಿ ಬರುತ್ತೆ ಅಡುಗೆ. ಒಂದು ಎರಡು ಮೂರು ಸಲ ನಾನು ಜೀರಿಗೆ ಫ್ರೈ ಆಗದೇ ಅಡುಗೆ ಮಾಡಿದ್ದೆ, ಚೆನ್ನಾಗಾಗಿದ್ದಿಲ್ಲ ಅಡುಗೆ. ಹಾಗಾಗಿ ಇಲ್ಲಿ ನೋಡಿ ಚಟಪಟ ಅಂತ ಸಿಡಿತಾ ಇದೆ ಜೀರಿಗೆ. ಇವಾಗ ನಾನು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಬಿಡ್ತೀನಿ. ಇದು ಮಾತ್ರ ಆಸಮಾಗಿರುತ್ತೆ, ಸಖತ್ ಟೇಸ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ಪದೇ ಪದೇ ಹೇಳ್ತಿದ್ದೀನಿ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಯೋಚನೆ ಮಾಡಿ ಒಂದು ಸಲ ಮಾಡ್ಕೊಂಡು ತಿನ್ನಿ, ಟ್ರೈ ಮಾಡಿ. ಇದನ್ನು ಕಾಳು ಕುದಿಸೋದಕ್ಕೆ ಇಟ್ಟಿದ್ದೆ ನಾನು. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡನ್ನೂ ಹಾಕ್ತೀನಿ. ಮೆಣಸಿನ್ಕಾಯಿ ಹಾಕ್ಬಿಟ್ರೆ ನಮ್ಮ ಮುಖಕ್ಕೆ ಸಿಡಿದು ಬಿಡ್ತಾವೆ, ಹಂಗಾಗಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಮೊದಲಿಗೆ.
ನೀವು ಈರುಳ್ಳಿ ಹಾಕಿದ್ರೇ ಟೇಸ್ಟು ಚೆನ್ನಾಗಿ ಬರೋದಂತಲೇ ಹೇಳ್ಬೋದು. ಇದಕ್ಕೆ ಈ ಪಲ್ಯಕ್ಕೆ ಮಾತ್ರ ಸಖತ್ತಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೂ ನಡೆಯುತ್ತೆ ಇದಕ್ಕೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಖಾರ ಮತ್ತು ಅರಶಿನ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು ಘಾಟ ಹೋಗೋವರೆಗೂ. ಇದು ಚೆನ್ನಾಗಿ ಫ್ರೈ ಮಾಡ್ತಾರೆ. ಇದನ್ನು ಮಾಡ್ತಾ ಇರೋದು ನಮ್ಮ ಮನೆಯವ್ರು ಮಾಡ್ತಾ ಇದ್ದಾರೆ, ನಮ್ಮ ಯಜಮಾನ್ರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಂಗಾಗಿ ಕೆಲವೊಂದು ಸಲ ತುಂಬ ಇಷ್ಟಪಡ್ತೀನಿ ಅಡುಗೆ ಮಾಡೋದನ್ನು. ಆದರೆ ಅವರು ಕೆಲ್ಸಕ್ಕೆ ಹೋಗಿ ಬಂದಿರ್ತಾರಲ್ವ, ಹಂಗಾಗಿ ನಾನು ಜಾಸ್ತಿ ಕಾಯಿ ಕಾಟ ಕೊಡೋದಕ್ಕೆ ಹೋಗಲ್ಲ, ನಾನೇ ಮಾಡಿಬಿಡ್ತೀನಿ. ಸಖತ್ತಾಗಿರುತ್ತೆ ನೋಡಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಟೊಮೊಟೊ ಏನಿರುತ್ತಲ್ವ, ಟೊಮೊಟೊ ಹೆಚ್ಚಿಟ್ಕೊಂಡಿದ್ವಿ. ಒಂದು ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ನೀವು ಟೊಮೊಟೊ ಜಾಸ್ತಿ ಬೇಕಿದ್ರೆ ಹಾಕ್ಕೋಬೋದು. ಟೊಮೊಟೊ ಮತ್ತು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಅಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದಾರೆ ನೋಡಿ ನಮ್ಮ ಮನೆಯವರು. ಚೆನ್ನಾಗಿ ಫ್ರೈ ಆಗಲಿ ಅದು ಸ್ವಲ್ಪ. ಸ ಟೊಮೊಟೊ ಇವಾಗ ಹಾಕಿದ್ದೀವಲ್ಲ, ಚೆನ್ನಾಗಿ ಸಾಫ್ಟ್ ಆಗಲಿ ಅದು. ಅಲ್ಲಿವರೆಗೂ ಈ ಪಲ್ಯಕ್ಕೆ ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಹುರಿದ ಕ್ಯಾಬೇಜ್ ತೊಗೊಂಡಿದ್ದೀನಿ, ಮತ್ತು ಮಡಿಕೆ ಕಾಳು ಅಂತಾರಲ್ವ ಅದನ್ನ ಕುದಿಸಿಟ್ಕೊಂಡಿದ್ದೀನಿ. ಮಡಿಕೆ ಕಾಳು ಚೆನ್ನಾಗಿ ಕುಕ್ಕರಲ್ಲಿ ಹಾಕಿ ಕುದಿಸಿದ್ರೆ ಬೇಗ ಕುದಿಯುತ್ತೆ. ಇದು ನೋಡಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾರೆ ನಮ್ಮ ಮನೆಯವರು. ಖಾರ, ಉಪ್ಪು ಮತ್ತು ಅರಿಶಿನ ಏನು ಹಾಕಿದ್ವಲ್ಲ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಆಗಲಿ ಅಂತಂದು ಸ್ವಲ್ಪ ನೀರು ಹಾಕಿ ಕುದಿಸ್ಬೇಕು. ಹಂಗಿದ್ರೇ ಚೆನ್ನಾಗಿ ಬರುತ್ತೆ ಅದು, ಇಲ್ಲಾಂದರೆ ಒಂದು ಸ್ವಲ್ಪ ಘಾಟ್ ಘಾಟ್ ಆದಂಗೆ ಆಗಿಬಿಡುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಫ್ರೈ ಮಾಡ್ಕೊತಾ ಇದ್ರು ನಮ್ಮ ಮನೆಯವರು. ಚೆನ್ನಾಗಿ ಫ್ರೈ ಆದ್ರೇ ಚೆನ್ನಾಗಿ ಬರೋದು. ಎಲ್ಲ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಟು ಲಾಸ್ಟಿಗೆ ಕ್ಯಾಬೇಜು ಹಾಕಿ ಫ್ರೈ ಇದು ಒಂದು ಸ್ವಲ್ಪ ಹುರಿಬೇಕಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಏನಾದರೂ ನೀರು ಏನಾದರೂ ಬೇಕಿದ್ದರೆ ನಾವು ಕುದಿಸಿರ್ತೀವಲ್ವ ಕಾಳಿನ ನೀರು, ಅದನ್ನೇ ನೀರು ಹಾಕಿ ಇಲ್ಲಿ ನಮ್ಮ ಮನೆಯವರು ಕುದಿಸ್ತಾ ಇದ್ದಾರೆ. ಇದಕ್ಕೆ ಸ್ವಲ್ಪ ನೀರು ಹಾಕಲೇಬೇಕು, ಯಾಕೆಂದರೆ ಸ್ವಲ್ಪ ತಳ ಒತ್ತು ಬಿಡುತ್ತೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಜಾಸ್ತಿ ಹಾಕಿದರೆ ಚೆನ್ನಾಗಾಗಲ್ಲ. ನೀರು ಹಾಕಿ ಮತ್ತೆ ಚೆನ್ನಾಗಿ ಫ್ರೈ ಮಾಡಿ ಕಾಳು ಏನು ಕುದಿಸ್ಕೊಂಡು ಇಟ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಕೈ ಆಡಬೇಕು. ಮಡಿಕೆ ಕಾಳು ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಮಡಿಕೆ ಕಾಳು, ಕ್ಯಾಬೇಜು ತುಂಬ ಒಳ್ಳೆಯದು ನಮ್ಮ ದೇಹಕ್ಕೆ. ಇದನ್ನು ಕ್ಯಾಬೇಜ್ ಒಬ್ಬೊಬ್ಬರು ತಿನ್ನೋದಿಲ್ಲ, ಮಂಚೂರಿಯನ್ ಮಾಡ್ತಾರಲ್ವ ಕ್ಯಾಬೇಜು, ಅದನ್ನು ಮಾಡ್ತಾರೆ. ಪಲ್ಯ ಅಂತೂ ಸಖತ್ತಾಗಿತ್ತು, ನಮ್ಮ ಮನೆಯವ್ರು ಮಾಡಿದ್ದಂತೂ ನಾನು ಭಾಳ ಇಷ್ಟಪಟ್ಟು ತಿಂದೆ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ನನಗೆ. ನೋಡಿ ಈ ಥರ ಕೈ ಆಡಿಬಿಟ್ರೆ ಆಯಿತು. ಸ್ವಲ್ಪ ಕುದಿಯೋದಕ್ಕೆ ಲೋ ಫ್ಲೇಮಲ್ಲಿಟ್ಟು ಕುದಿಯೋದಕ್ಕೆ ಬಿಟ್ಬಿಟ್ರೆ ಆಯಿತು. ಅದೇ ನೀರು ಹಾಕಿರಲ್ಲ ಅವು, ಸುಮ್ಮನೆ ಕೈ ಆಡಬೇಕಷ್ಟೇ. ಕೈ ಆಡಿ ಆಡಿ ಒಂದು ಎರಡು ಎರಡು ಮೂರು ಸಲ ಕೈ ಆಡಿಸಿದ್ರೆ ಸಖತ್ತಾಗಿರೋ ಪಲ್ಯ, ಟೇಸ್ಟಿ ಆದಂಥ ಪಲ್ಯ ರೆಡಿ ಆಗುತ್ತೆ. ಇದೆಲ್ಲ ಪಲ್ಯ ರೆಡಿ ಆದಮೇಲೆ ನಮ್ದು ಊಟ ಮಾಡೋದು. ಉಪ್ಪು ಏನಾದರೂ ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಳ್ಳೋದು ನೋಡಿರಿ.
ಈಗ ಎಲ್ಲರೂ ಫ್ಯಾಮ್ಲಿ ಕುತ್ಕೊಂಡು ಊಟ ಮಾಡೋದು. ಚಪಾತಿ ಮತ್ತು ರೈಸ್ ಮತ್ತು ಪಲ್ಯ ಮೂರು ಮಾಡಿದ್ದೀನಿ. ನನ್ನ ಮಗಳಿಗೂ ತುಂಬ ಇಷ್ಟ ಆಯಿತು, ತುಂಬ ಇಷ್ಟಪಟ್ಟು ತಿಂದಳು. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಬಿಸಿ ಬಿಸಿ ಇದೆ. ಇಳಿಸಿದ ಗಟ್ಲೆನೇ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಆರೋದ ಮೇಲೆ ತಿಂದರೆ ಏನೂ ಚೆನ್ನಾಗಿರಲ್ಲ ಅಂತಲೇ ಹೇಳ್ಬೋದು. ಹಂಗಾಗಿ ನಾವು ಪ್ರತಿ ಸಲವೂ ಅಷ್ಟೇ, ಏನೇ ಮಾಡಲಿ ಬಿಸಿ ಬಿಸಿದೇ ಮಾಡ್ಕೊಂಡು ಆವಾಗಿಂದ ಆವಾಗೇ ತಿಂದ್ಬಿಡ್ತೀವಿ. ಜೊತೆಗೆ ಒಂದು ನಿಂಬೆಹಣ್ಣು ಇತ್ತು, ಅದನ್ನು ಹಾಕ್ಕೊಂಡು ತಿಂದರೆ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು ಈ ಟೇಸ್ಟು.